ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ವತಿಯಿಂದ ನಾವು ಇವತ್ತು ದಿವಸ ಕರ್ನಾಟಕ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡೋದೇನೆಂದ್ರೆ, ಏನೇ ರಾಜ್ಯದಲ್ಲಿ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಏನು ಮುನ್ನೂರ ನಲವತ್ತನೇ ಕಲಂ ಇದೆ, ಆರ್ಟಿಕಲ್ ಇದೆ. ಆ ಆರ್ಟಿಕಲ್ ಏನ್ ಹೇಳ್ತದ ಅಂತಂದ್ರೆ, ಯಾರು ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೋ ಅಂತವರಿಗೆ ಹಿಂದುಳಿದ ವರ್ಗದ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಕಾನೂನಿದೆ ಸ್ಪಷ್ಟವಾಗಿ. ಆ ಕಾರಣಕ್ಕಾಗಿನೇ ಇವತ್ತು ಈ ದೇಶದಲ್ಲಿ ಯಾವುದೇ ಜಾತಿ ಗಣತಿ ಆಗಿರ್ಲಿಲ್ಲ. ಹತ್ತೊಂಬತ್ ನೂರ ಮೂವತ್ತೊಂದನೇ ಇಸ್ವಿ ಆದ ನಂತರ ಇಲ್ಲಿಯವರೆಗೆ ಯಾರೂ ಸಹಿತ ಜಾತಿವಾರು ಜನಗಣತಿ ಮಾಡಿರ್ಲಿಲ್ಲ. ಇವತ್ತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಹಿರಿಯ ನ್ಯಾಯವಾದಿಯಾಗಿರ್ತಕ್ಕಂಥ ಎಚ್ ಕಾಂತರಾಜ್ ಅವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಗಳ ಆಯೋಗವನ್ನ ರಚನೆ ಮಾಡಿ ಆ ಮೂಲಕ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚನ್ನು ಮಾಡಿ ಈ ರಾಜ್ಯದಲ್ಲಿ ಎಲ್ಲ ಜಾತಿ ಜನಾಂಗದವರ ಆ ಒಂದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡಿದ್ದಾರೆ. ಅಂದ್ರೆ ಯಾರು ಹಿಂದ ಹಿಂದುಳಿದಾರ, ಯಾರು ಮುಂದ್ ಹೋಗ್ಯಾರ, ಯಾರ ಬಲ್ಲಿ ಏನೇನ ಆಸ್ತಿ ಇದೆ, ಜಮೀನ್ ಇದೆ, ಏನ ಅವರು ಹಕ್ಕುಗಳನ್ನ ಪಡೆದಾರ, ಎಷ್ಟು ಮಂದಿ ನೌಕರದಾರರ, ದನ ಎಸವ, ಕುರಿ ಎಸವ, ಇವೆಲ್ಲವುಗಳ ಗಣತಿ ಆ ಆ ಜಾತಿವಾರ ಜನಗಣತಿ ಸಮೀಕ್ಷೆ ವರದಿಯಲ್ಲಿ ಇದೆ. ಇದನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ರಾಜ್ಯಾದ್ಯಂತ ಹಲವಾರು ಹೋರಾಟಗಳನ್ನು ಮಾಡಿದೀವಿ. ಕೆ ಎಂ ರಾಮಚಂದ್ರ ಸಾಹೇಬ್ರ ನೇತೃತ್ವದಲ್ಲಿ ಮತ್ತು ಮಾವಳ್ಳಿ ಶಂಕರ್ ಸಾಹೇಬ್ರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಸಹಿತ ನಾವು ಇವತ್ತಿನ ದಿವಸ ಹೋರಾಟ ಮಾಡಿದೀವಿ, ಇದನ್ನ ಬಿಡುಗಡೆ ಮಾಡಬೇಕು ಅಂತೇಳಿ. ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಇದನ್ನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು. ಆ ಅದಕ್ಕ ಇವತ್ತಿನ ದಿವಸ ಮುಂದುವರೆದ ಜನಾಂಗದವರು ಯಾವುದೇ ಕಾರಣಕ್ಕೂ ಈ ಜಾತಿವಾರು ಜನಗಣತಿ ಬಿಡುಗಡೆ ಮಾಡಬಾರ್ದು ಅಂತ ಹೇಳಿ ತಕರಾರು ಮಾಡ್ತಾ ಇದ್ದಾರೆ. ಅರೇ, ಯಾಕೆ ಮಾಡ್ತಾ ಇದ್ದೀರಿ ಸ್ವಾಮಿ ನೀವು ತಕರಾರ? ಅದೇ ನಾವ್ ಏನು ಈ ರಾಜ್ಯದಲ್ಲಿ ನಮ್ದು ಏನದ ಅಂಬುದ್ರ ಬಗ್ಗೆ ಗೊತ್ತಾಗ್ಬಾರ್ದ? ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಷ್ಟು ಮುಂದುವರೆದ್ವಿ ಎಂಬುದು ಗೊತ್ತಾಗ್ಬಾರ್ದ? ಅದೇ ಆ ಜಾತಿವಾರು ಜನಗಣತಿ ಬಿಡುಗಡೆ ಮಾಡಿದ್ರೇನೆ ಇವತ್ತಿನ ದಿವಸ ನಾವು ಇವತ್ತು ಸರ್ಕಾರಕ್ಕಾಗ್ಲಿ ಆ ಮತ್ತ ಜಾತಿಗಳಿಗಾಗ್ಲಿ ಅನುಕೂಲ ಆಗ್ತಕ್ಕಂಥದ್ದು. ಸರ್ಕಾರ ಸುಮ್ ಸುಮ್ಮನೆ ಕೊಡ್ಬೇಕ ಯೋಜನೆಗಳನ್ನ? ಅದೇ ಯಾವ ರೀತಿಯಾಗಿ ಇವ್ರು ಮುಂದೆ ಹೋಗ್ಯಾರ, ಹಿಂದ್ ಹೋಗ್ಯಾರ, ಹಿಂದುಳಿದಾರ ಎಂಬುದ್ರ ಬಗ್ಗೆ ಸರ್ಕಾರ ಗೊತ್ತಾಗ್ಬೇಕಲ್ಲ. ಗೊತ್ತಾದ್ರೆ ಆ ಕಲ್ಯಾಣ ಕಾರ್ಯಕ್ರಮಗಳ ಕಾರ್ಯಕ್ರಮವನ್ನು ಕೊಟ್ಟು ಅವ್ರಿಗೆ ಮುಂದ್ ತರ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಅದ. ಆ ಕಾರಣಕ್ಕಾಗಿ ಈ ವರದಿಯನ್ನ ಬಿಡುಗಡೆ ಮಾಡ್ರಿ ಅಂತೇಳಿ ನಾವು ಇವತ್ತಿನ ದಿವಸ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ಕಳೆದ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ನೀವು ಯಾವುದೇ ಕಾರಣಕ್ಕೂ ಇದನ್ನ ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡಿದೀವಿ. ಅವರು ಬರ್ತಕ್ಕಂಥ ದಿನಮಾನಗಳಲ್ಲಿ ಸಚಿವ ಸಂಪುಟದಲ್ಲಿ ಇಟ್ಟು ಇದನ್ನ ಬಿಡುಗಡೆ ಮಾಡ್ತೀನಿ ಅಂತಲೂ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಈ ಮಧ್ಯೆ ಮೇಲ್ವರ್ಗದವರು ಇದಕ್ಕೆ ತಡೆ ಹಿಡಿತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಬೆಳಗಾವಿಯಲ್ಲಿ ಸುವರ್ಣಸೌಧದಲ್ಲಿ ಇವತ್ತು ದಿವಸ ಅಧಿವೇಶನ ಇದೆ. ಈ ಭಾಗದ ಸಮಸ್ಯೆಗಳ ಚರ್ಚೆ ಮಾಡುವ ಸಲುವಾಗಿ. ಆ ಕಾರಣಕ್ಕಾಗಿ ಇದು ಸಹಿತ ಗಂಭೀರವಾಗಿರ್ತಕ್ಕಂಥ ವಿಚಾರ ಇದೆ. ಇದನ್ನ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿ ಇವತ್ತಿನ ದಿವಸ ನಾವು ಹೋರಾಟವನ್ನ ಮಾಡ್ತಾ ಇದೀವಿ. ಅದು ಹಾಗೇನೆ ಇವತ್ತ ಯಾವುದೇ ಕಾರಣಕ್ಕೂ ಟೂ ಎ ಮೀಸಲಾತಿ ಏನ ಇದೆ, ಈ ರಾಜ್ಯದಲ್ಲಿ ಟೂ ಎ ಮೀಸಲಾತಿ ಇದೆ, ಎರಡ್ ಸಾವಿರದ ಎರಡರಿಂದ ಜಾರಿಯಲ್ಲಿದೆ. ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿಯ ಅನುಷ್ಠಾನ ಪ್ರಕಾರವಾಗಿ ಇವತ್ತಿನ ದಿವಸ category first, category second, third A, three B ಹೀಗೆ ಒಂದು ಪಟ್ಟಿ ಇದೆ. ಆ ಪಟ್ಟಿ ಮೂಲಕ ಇವತ್ತಿನ ದಿವಸ ಯಾವ್ದಾದ್ರು ಎಂಪ್ಲಾಯ್ಮೆಂಟ್ ಆಗಲಿ ಶಿಕ್ಷಣವಾಗಲಿ ಕೊಡ್ತಕ್ಕಂಥದ್ದು ನಡೀತಾ ಇದೆ. ಈ ಟೂ ಎ ನಲ್ಲಿ ನೂರ ಎರಡು ಜಾತಿ ಅವ. ಆ ನೂರ ಎರಡು ಜಾತಿಯಲ್ಲಿ ಇನ್ನೊಬ್ಬರು ಬಲಾಢ್ಯ ಜಾತಿಗಳು ಬಂದು ಒಳಗಡೆ ಸೇರ್ತೀನಿ ಅಂತಂದ್ರ ಒಳಗಿದ್ದವ್ರು ಏನ್ ಮಾಡ್ಬೇಕು ಸ್ವಾಮಿ? ನಮ್ ತಟ್ಟೆಯಲ್ಲಿರ್ತಕ್ಕಂಥ ಅನ್ನ ನೀವು ಕಸ್ಕೊಳಕ್ ಬಂದ್ರೆ ನಾವೇನ್ ಸುಮ್ ಕೊಡ್ಲಕ್ ಸಾಧ್ಯ ಅದ? ಅರೇ ನಂಬಲೇ ಇವತ್ತು ಸರ್ ತಿಗುಳರ, ಕಂಬಾರರ, ಕುಂಬಾರರ, ವಿಶ್ವಕರ್ಮ, ಬಡಿಗ, ಯಾದವರು, ಗೊಲ್ರು, ಇವರೆಲ್ಲ ಸಣ್ಣ ದೇವಾಂಗ, ಮಡಿವಾಳ, ಅಗಸ, ಸವಿತಾ ಸಮಾಜ, ಇಂಥ ಸಣ್ಣ ಸಣ್ಣ ಸಮುದಾಯಕ್ಕೆ ಇವತ್ತಿನ ಮೀಸಲಾತಿ ಸಿಕ್ಕಿಲ್ಲ. ಇವತ್ ನೀವು ಬಂದು ಇವತ್ತು ದಿವಸ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರೆದವರು ನೀವು ಬಂದು ನಿಮ್ ಮೀಸಲಾತಿ ಕೇಳ್ತೀರಿ ಅಂತಂದ್ರೆ ಇದು ಅಕ್ಷಮ್ಯ ಅಪರಾಧ ಅದ. ಅರೆ ಇದು ಯಾವುದೇ ಒಂದು ಜಾತಿ ಒಂದು ಏನು ಬ್ಲ್ಯಾಕ್ ಮೇಲ್ ಮಾಡಿ ಒತ್ತಡ ತಂತ್ರ ಮಾಡಿ ಮಾಡ್ತಕ್ಕಂಥದ್ದು ಅಲ್ರಿ ಮೀಸಲಾತಿ ಕೊಡೋದು. ಮೀಸಲಾತಿ ಕೊಡ್ಬೇಕು ಅಂತಂದ್ರೆ ಅದರದೇ ಆದಂತ ಒಂದು ಇದು ಇದೆ, ಅದರದೇ ಆದಂತ ಒಂದು ಮಾನದಂಡ ಇದೆ. ಇವತ್ತು ಹಿಂದುಳಿದ ವರ್ಗಗಳ ಆಯೋಗ ಆ ಇದೆ, ಆ ಆಯೋಗದಿಂದ ಶಿಫಾರಸು ಬರಬೇಕು. ಹೌದು, ಇವ್ರು ಹಿಂದುಳಿದ ವರ್ಗ ಅದಾರ, ಇವ್ರಿಗೆ ಆ ಮೀಸಲಾತಿ ಕೊಡ್ಲಕ್ಕೆ ಯೋಗ್ಯಾರ ಅಂತ ಅಂದಾಗ ಮಾತ್ರ ಕೊಡ್ಲಕ್ ಸಾಧ್ಯ ಅದ. ನಾವೆಲ್ಲರೇ ಸ್ಟ್ರೈಕ್ ಮಾಡ್ತೀವಿ ಮತ್ತು ಒತ್ತಡ ಮಾಡ್ತೀವಿ, ಸರ್ಕಾರ ಉಳಿಸ್ತೀವಿ ಅಂತ ಬ್ಲಾಕ್ ಮೇಲ್ ಮಾಡ್ತೀನಿ ಅಂತಂದ್ರೆ ಮೀಸಲಾತಿ ಕೊಡ್ತಕ್ಕಂಥದ್ದು ಇಲ್ಲ ಈ ದೇಶದಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳ್ಯಾರ ಮುನ್ನೂರ ಅರವತ್ತನೇ ಕಲಂದಾಗ, ಯಾರು ನಿಜವಾಗ್ಲೂ ತಲತಲಾಂತರಗಳಿಂದ ಪೂರ್ವಾನುಕಾಲದಿಂದ ಅವರು ಶೋಷಣೆಗೆ ಹೋಗಿದ್ದ ಒಳಗಾಗಿದ್ದಾರ, ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಾರ ಅಂತವ್ರಿಗೆ ಮೀಸಲಾತಿ ಕೊಡಬೇಕು ಅಂತೇಳಿ ಸಂವಿಧಾನ ಹೇಳಿದೆ. ಆ ಸಂವಿಧಾನ ವಿರುದ್ಧವಾಗಿ ನೀವು ಏನಾದರೂ ಕಾರ್ಯಕ್ರಮಗಳ ಈ ತರ ಹೋರಾಟಗಳನ್ನ ಮಾಡ್ತಾ ಇದ್ದಿದ್ದು ಅದು ಖಂಡನಾರ್ಹವಾಗಿರ್ತಕ್ಕಂಥದ್ದು. ಸರ್ಕಾರಕ್ಕೆ ನಾವು ಮನೆ ಮಕ್ಕೋತಾ ಇದೀವಿ. ಕರ್ನಾಟಕ ರಾಜ್ಯ ಹಿಂದೂ ಜಾತಿಗಳ ಒಕ್ಕೂಟ ಆಗಿರ್ಬೋದು, ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಆಗಿರ್ಬೋದು, ಆ ಇದ್ರ ವತಿಯಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ, ನೀವು ಕೂಡಲೇ ಜಾತಿವಾರು ಜನಗಣತಿ ಬಿಡುಗಡೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಟೂ ಎ ಅಲ್ಲಿ ಮುಂದುವರೆದ ಜನಾಂಗದವರು ಒಳಗಡೆ ಸೇರಿಸಬಾರದು ಅಂತ ಹೇಳಿ ಆಗ್ರಹ ಮಾಡ್ತಾ ಇದೀವಿ. ಆ ಕಾರಣಕ್ಕಾಗಿನೇ ದಿನಾಂಕ ಹದಿನೆಂಟು ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುವರ್ಣಸೌಧ ಬೆಳಗಾವಿ ಸುವರ್ಣಸೌಧ ಎದುರುಗಡೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಯೋಜನೆ ಮಾಡ್ಲ ಮಾಡಿದೀವಿ. Kalaburagi ಜಿಲ್ಲೆ ಎಲ್ಲ ಶೋಷಿತ ಸಮುದಾಯದ ಮುಖಂಡಗಳು ಆ ಹೋರಾಟದಲ್ಲಿ ಭಾಗವಹಿಸಿ ಹೋರಾಟ ಯಶಸ್ವಿ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡ್ಕೊತಾ ಇದೀವಿ.